ರಾಧಜ, ರಾಧಜ.
ಓ ಶರದಾ, ಮತ್ತೆ ಬಾ ಕೂತ್ಕೋ. ಮತ್ತೆ ವಿಶೇಷ?
ವಿಶೇಷ ಎಂತ ಇಲ್ಲ, ಅಕ್ಕನ ಮದುವೆ ಬಂತ, ಅದಕ್ಕೆ ಕಾಗದೊಂದು ಕೊಟ್ಟಿಯಪ್ಪ ಪಣಿ ಬಂದೆ. ಬರ್ಖಾ ಅಜ್ಜಿಗೆ ಹೇಳಿ.
ಚಾ?
ಚಾ ಎಂತ ಬೇಡ, ಎಲ್ಲ ಬದಿಗೆ ಹೋಗಿ ಕುಡ್ದು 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 ಹೊಟ್ಟಿ ಫುಲ್ ಆಯ್ತು, ಎಂತ ಬೇಡ. ಸರಿ, ನಾ ಬಬ್ದಂಗಾರೆ.
ಹೊಯ್ಲಕ್ಕಲ್ಲ.
ಚಾ ಎಂತ ಬಚ್ಚತ್ರೇನು, ಕುಡ್ಕಂಡೆ ಹಾಪ.
ಮತ್ತೆ ನಿನ್ ಮದುವೆಗಳಿಕೆ?
ನಂಗೆಂತ ಮದಿ, ನಮ್ಮ ಬದಿಗೆ ಹದಿನೈದು ಜನ ಕೂತೀರಿ ಈಗ.
<laughs> ನಿಂಗೆ ಹೆಣ್ ಸಿಕ್ಕಲ್ಲ.
ಸರಿ ಹಂಗಾರ ನಾ ಬತ್ತೆ.
ಹೊಯ್ಲಕ್ಕಲ್ಲ.
ಬಾಚಿ ಗಿಜಿ ಮಾಡ್ತಿದ್ರ, ಅದಕ್ಕೆ ಲೇಟ್ ಆಯ್ತು. ಸರಿ, ಸ್ವಲ್ಪ ಹೊತ್ತು ಕೂಕಂಬ, ತಿನ್ಕಂಡೆ ಹಾಪ.
ಹಾ, ನೀವು ನಾಗಡೆ ಹೊಯ್ಲಕ್ಕಂದಲ್ಲ, ಹೊಯ್ಲೇ ಇಲ್ಲಲ್ಲ. ಏ ಶರದಾ, ಹೊಯ್ಲೇನಾ?
ಹೊಯ್ಲ ಕಲ್ಲಣಿ ಹೇಳ್ದಿಲ್ಲ, ಅದಕ್ಕೆ ಮತ್ತೆ ಕೂಕಂಡೆ.
ಏ ಸತ್ನಾನೆ, ಹೊಯ್ಲಕ್ಕಲ್ಲ ಅಂದದ್ದು.
ಕುಡಕ್ ನೀರು ಕೊಡ್ಲಿಲ್ಲ, ಹೊಟ್ಟೆ ಕಿಚ್ಚಿಡೋಕೆ.